Hi friends, welcome to P M A Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ I P P B Indian Post Payment Bank ಏನಿದೆ, ಈ ಭಾರತೀಯ ಅಂಚೆ ಇಲಾಖೆಯಲ್ಲಿ ಖಾಲಿ ಇರುವಂಥ ಹುದ್ದೆಗಳಿಗೆ ಒಂದು ನೇಮಕಾತಿನ ಹೊರಡಿಸಿರುವಂಥದ್ದು. ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ವಯಸ್ಸು ಎಷ್ಟಾಗಿರಬೇಕಾಗತ್ತೆ, ಮತ್ತು ನಿಮ್ಮ ಒಂದು ವಿದ್ಯಾರ್ಹತೆ ಏನು ಮಾಡಿರಬೇಕಾಗತ್ತೆ, ಮತ್ತು ನೀವು ಅರ್ಜಿ ಶುಲ್ಕ ಎಷ್ಟು ನೀವು ಕಟ್ಟಬೇಕಾಗತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಿಮಗೆ I P P B notification ಆಗಿರುತ್ತೆ. ಇದು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಂದು ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಆ ಒಂದು ಭಾರತೀಯ ಅಂಚೆ ಇಲಾಖೆ ಏನಿದೆ ಈ ಒಂದು ಹುದ್ದೆ ಆಗಿರುವಂಥದ್ದು. ಹುದ್ದೆಗಳ ಒಂದು ಸಂಖ್ಯೆ ಬಂದು ನೋಡ್ಕೋಬೋದು, ನಿಮಗೆ ನಲವತ್ತ ಏಳು ಹುದ್ದೆಗಳು ನಿಮಗೆ ಖಾಲಿ ಇರುವಂಥದ್ದು. ಈ ಒಂದು ನಲವತ್ತೇಳು ಹುದ್ದೆಗಳು ನಿಮಗೆ ಎಲ್ಲ ಆಲ್ ಓವರ್ ಇಂಡಿಯಾ ಏನಿದೆ ಆ ಇಂಡಿಯಾದಲ್ಲಿ ಇರುವಂಥ ಎಲ್ಲ ಒಂದು ರಾಜ್ಯಗಳಲ್ಲೂ ಸಹ ಈ ಒಂದು ಆಲ್ ಓವರ್ ಇಂಡಿಯಾ ಉದ್ಯೋಗಗಳು ಇರುವಂಥದ್ದು. ಸೊ ಅಲ್ಲಿ ಹುದ್ದೆಗಳ ವಿವರಗಳು ಸಹ ನಿಮಗೆ ತೋರಿಸಿ ನೋಡ್ಕೋಬೋದು. ನಿಮಗೆ ಬಿಹಾರಲ್ಲಿ ನಿಮಗೆ ಐದು ಪೋಸ್ಟ್ಗಳು, ಡೆಲ್ಲಿಯಲ್ಲಿ ಒಂದು ಪೋಸ್ಟು, ಗುಜರಾತಲ್ಲಿ ಎಂಟು, ಹರಿಯಾಣದಲ್ಲಿ ನಾಲ್ಕು, ಜಾರ್ಖಂಡಲ್ಲಿ ಒಂದು, ಕರ್ನಾಟಕದಲ್ಲಿ ಒಂದು, ಮಧ್ಯಪ್ರದೇಶದಲ್ಲಿ ಮೂರು, ಮಹಾರಾಷ್ಟ್ರದಲ್ಲಿ ಎರಡು, ಒಡಿಶಾದಲ್ಲಿ ಒಂದು, ಪಂಜಾಬಲ್ಲಿ ನಾಲ್ಕು, ರಾಜಸ್ಥಾನಲ್ಲಿ ನಾಲ್ಕು, ತಮಿಳುನಾಡಲ್ಲಿ ಎರಡು, ಉತ್ತರ ಪ್ರದೇಶದಲ್ಲಿ ಹನ್ನೊಂದು. ಇದಿಷ್ಟು ನಿಮಗೆ ಟೋಟಲ್ ಆಗಿ ನಲವತ್ತ ಏಳು ಒಂದು ಪೋಸ್ಟ್ಗಳು I P P ಬಿಯಲ್ಲಿ ನಿಮಗೆ ಖಾಲಿ ಇರುವಂಥ ಹುದ್ದೆ ಆಗಿರುತ್ತೆ. ಈ ಒಂದು I P P ಬಿಯಲ್ಲಿ ನೀವು ಒಂದು ಕೆಲಸ ಮಾಡಬೇಕು ಅಂತಂದರೆ ನಿಮ್ಮ ವಿದ್ಯಾರ್ಹತೆ ಏನಿರಬೇಕು ಅಂದರೆ, ಈ ಒಂದು ಅಧಿಸೂಚನೆಯ ಪ್ರಕಾರ ನಿಮಗೆ ಮಾನ್ಯತೆ ಪಡೆದಿರುವಂತೆ ಯಾವುದೇ ಆದರೂ ಮಂಡಳಿಯಲ್ಲಿ ನೀವು ವಿಶ್ವವಿದ್ಯಾಲಯಗಳಿಂದ ನೀವು ಪದವಿನ ಮುಗಿಸಿರ್ಬೇಕಾಗತ್ತೆ, ಅಥವಾ ನೀವು ಎಂ ಬಿ ಎನ ಪಾಸ್ ಆಗಿರ್ಬೇಕಾಗತ್ತೆ. ಈ ಒಂದು ಪದವಿ ಅಥವಾ ಎಂ ಬಿ ಎ ಯಾರು ಮಾಡಿರ್ತಾರೆ ಅಂಥವ್ರು ಈ ಒಂದು ಹುದ್ದೆಗೆ ಅರ್ಜಿಗಳನ್ನ ಹಾಕೋಬೋದಾಗಿರುತ್ತೆ. ಈ ಒಂದು ಹುದ್ದೆಗೆ ನಿಮ್ಮ ವೇತನ ಶ್ರೇಣಿ ಎಷ್ಟಿರುತ್ತೆ ಅಂದರೆ, ಈ ಒಂದು ಹುದ್ದೆ ಎಕ್ಸಿಕ್ಯೂಟಿವ್ ಹುದ್ದೆ ಆಗಿರುತ್ತೆ. ಈ ಒಂದು ಹುದ್ದೆಗೆ ನಿಮಗೆ ಮೂವತ್ತು ಸಾವಿರ ರೂಪಾಯಿಗಳು ನಿಮಗೆ ಸಂಬಳ ಸಿಗುತ್ತೆ ಅಂತಲೇ ಹೇಳ್ಕೊಬೋದು. ಇದು ಈ ಒಂದು ಹುದ್ದೆಗಳಿಗೆ ನೀವು ಅರ್ಜಿನ ಸಲ್ಲಿಸಬೇಕು ಅಂದರೆ ನಿಮ್ಮ ಒಂದು ವಯೋಮಿತಿ, ಒಂದು ಏಜ್ ಎಷ್ಟಿರಬೇಕಾಗತ್ತೆ ಅನ್ನೋದಾದರೆ, ನೀವು ಒಂದು I P P B ಒಂದು ಅಧಿಸೂಚನೆ ಪ್ರಕಾರ ನೀವು ಅಭ್ಯರ್ಥಿಗಳಿಗೆ ನಿಮಗೆ ಕನಿಷ್ಠ ಇಪ್ಪತ್ತೊಂದು ವರ್ಷಗಳು ನಿಮಗೆ ವಯಸ್ಸಾಗಿರ್ಬೇಕಾಗತ್ತೆ. ಗರಿಷ್ಠ ನಿಮಗೆ ಮೂವತ್ತೈದು ವರ್ಷಗಳು ಮೀರಿರಬಾರ್ದು. ನಿಮಗೆ ಕೆಲವೊಂದು ವಯಸ್ಸಿನ ಸಡಿಲಿಕೆ ಒಂದು ಏಜ್ ರಿಲ್ಯಾಕ್ಸೇಷನ್ ಏನಿದೆ, ಈ ಒಂದು ಏಜ್ ರಿಲ್ಯಾಕ್ಸೇಷನ್ ನೋಡ್ಕೋಬೋದು. ನಿಮಗೆ ಒ ಬಿ ಸಿ ಅಭ್ಯರ್ಥಿಗಳಿಗೆ ನಿಮಗೆ ಮೂವತ್ತೆಂಟು ವರ್ಷಗಳ ಗರಿಷ್ಠ ಒಂದು ವಯಸ್ಸಾಗಿರುತ್ತೆ. ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ನಿಮಗೆ ನಲವತ್ತು ವರ್ಷಗಳು, ಪಿ ಡಬ್ಲ್ಯೂ ಡಿ ಒಂದು ಅಭ್ಯರ್ಥಿಗಳಿಗೆ ನಿಮಗೆ ಹತ್ತು ವರ್ಷಗಳಾಗಿರುತ್ತೆ. ನಿಮಗೆ P W D O B C ಅಭ್ಯರ್ಥಿಗಳಿಗೆ ನಿಮಗೆ ಹದಿಮೂರು ವರ್ಷಗಳ ಒಂದು ವಯೋಮಿತಿ ಇರುತ್ತೆ. ಮತ್ತು T P W D S C S T ಅಭ್ಯರ್ಥಿಗಳಿಗೆ ನಿಮಗೆ ಹದಿನೈದು ವರ್ಷಗಳ ಕಾಲ ನಿಮಗೆ ವಯಸ್ಸಿನ ಸಡಿಲಿಕೆ ಇರುವಂಥದ್ದು ಫ್ರೆಂಡ್ಸ್. ಇದ್ರ ಜೊತೆಗೆ ನಿಮ್ಮ ಈ ಒಂದು ಏನಿದೆ ಉದ್ಯೋಗ, ಈ ಒಂದು ಜಾಬ್ಗೆ ನೀವು ಅರ್ಜಿ ಸಲ್ಲಿಸಬೇಕು ಅಂದರೆ ನಿಮಗೆ ಅರ್ಜಿ ಶುಲ್ಕ ಎಷ್ಟಿರುತ್ತೆ ಅಂದರೆ S C S T P W D ಅಭ್ಯರ್ಥಿಗಳಿಗೆ ನಿಮಗೆ ನೂರ ಐವತ್ತು ರೂಪಾಯಿಗಳು ನಿಮಗೆ ಈ ಒಂದು ಅರ್ಜಿ ಶುಲ್ಕ ಇರುವಂಥದ್ದು. ಮಿಕ್ಕೆಲ್ಲ ಅಭ್ಯರ್ಥಿಗಳಿಗೂ ಸಹ ನಿಮಗೆ ಏಳ್ನೂರ ಐವತ್ತು ರೂಪಾಯಿಗಳು ನೀವು ಒಂದು ಆನ್ಲೈನ್ ಮೂಲಕ ನೀವು ಈ ಒಂದು ಪೇಮೆಂಟ್ನ ಮಾಡಬೇಕಾಗತ್ತೆ. ಈ ಒಂದು ಪೇಮೆಂಟ್ನ ಮಾಡಬೇಕಾದ್ರೆ ನಿಮಗೆ ನೋಡ್ಕೋಬೋದು ಯಾವತ್ತಿಂದ ಅರ್ಜಿಗಳು ಸ್ಟಾರ್ಟ್ ಆಗುತ್ತೆ, ಎಂಡ್ ಆಗುತ್ತೆ ಅನ್ನೋದಾದರೆ ನಿಮಗೆ ಮೇನ್ ಮೇನ್ ಇಂಪಾರ್ಟೆಂಟ್ ಡೇಟ್ಸ್ಗಳು ನೋಡ್ಕೋಬೋದು. ಅರ್ಜಿ ಸಲ್ಲಿಸೋಕ್ಕೆ ನಿಮಗೆ ಪ್ರಾರಂಭ ದಿನಾಂಕ ಬಂದು ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಅರ್ಜಿಗಳು ಆಲ್ರೆಡಿ ಸ್ಟಾರ್ಟ್ ಆಗಿರುವಂಥದ್ದು. ಅರ್ಜಿ ಸಲ್ಲಿಸೋದಕ್ಕೆ ಕೊನೆ ದಿನಾಂಕ ಬಂದು ನಿಮಗೆ ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಏನಿದೆ ಈ ಒಂದು ಇಪ್ಪತ್ನಾಲ್ಕು ನಿಮಗೆ ಕೊನೆ ದಿನ ಆಗಿರುವಂಥದ್ದು. ನೀವು ಅರ್ಜಿ ಸಲ್ಲಿಸ್ತೀನಿ ಅಂದರೆ ನೋಡ್ಕೋಬೋದು ವೆಬ್ಸೈಟ್ಗೆ ಡೈರೆಕ್ಟಾಗಿ I P P B online dot com ಅಂತ ಏನಿದೆ ಈ ಒಂದು ವೆಬ್ಸೈಟ್ಗೆ ಹೋಗ್ಬೋದು. ಅಥವಾ ನಿಮಗೆ I B P S online dot I B P S dot in ಅಂತ ಏನಿದೆ ಈ ಒಂದು ವೆಬ್ಸೈಟ್ಗೆ ನೀವು ಡೈರೆಕ್ಟಾಗಿ ಲಾಗಿನ್ ಆಗಿ ಅರ್ಜಿಗಳನ್ನ ಸಲ್ಲಿಸ್ಕೋಬೋದು. ಫ್ರೆಂಡ್ಸ್, ನಿಮಗೆ ಈ ಒಂದು ಅರ್ಜಿಗಳು ಯಾರಿಗೆ ಸಲ್ಲಿಸಕ್ಕೆ ಬರಲ್ಲ ಕಮೆಂಟ್ ಮಾಡ್ಬೋದು. ಅರ್ಜಿ ಸಲ್ಲಿಸೋದು ಯಾವ ರೀತಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಅರ್ಜಿ ಯಾರು ಹಾಕಬೇಕು ಅಂತಂದರೆ ನೀವು ಡೈರೆಕ್ಟಾಗಿ ನಮ್ಮ ವಾಟ್ಸಪ್ ಗ್ರೂಪ್ ಇರುತ್ತೆ ಡಿಸ್ಕ್ರಿಪ್ಷನಲ್ಲಿ, ಆ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ ಜಾಯ್ನ್ ಆಗಿ ನಿಮ್ಮ ದಾಖಲಾ ಒಂದು ದಾಖಲಾತಿಗಳನ್ನ ನೀವು ಕಳಿಸ್ಕೊಟ್ರೆ ನಾವು ಸಹ ನಿಮಗೆ ಅರ್ಜಿಗಳನ್ನ ಹಾಕಿ ಕೊಡ್ತೀವಿ ಅಂತಲೇ ಹೇಳ್ಕೊತೀವಿ. ಇದ್ರ ಜೊತೆಗೆ ನಿಮಗೆ ನಮ್ಮ ಒಂದು ಚಾನಲ್ಗೆ ಯಾರು ಮೆಂಬರ್ಶಿಪ್ ಆಗಿರ್ತಾರೆ, ಮೆಂಬರ್ಶಿಪ್ ಆದಂಥವ್ರಿಗೆ ನಿಮಗೆ ಉಚಿತವಾಗಿ ಈ ಒಂದು ಅರ್ಜಿಗಳನ್ನ ಸಲ್ಲಿಸ್ಕೊಡ್ತೀವಿ. ನಮ್ಮ ಚಾನಲ್ಗೆ ಯಾರು ಮೆಂಬರ್ಶಿಪ್ ಆಗಿಲ್ಲ ಅಂಥವ್ರಿಗೆ ಒಂದು ಪ್ರತ್ಯೇಕವಾದಂಥ ಒಂದು ಚಾರ್ಜ್ ಇರುತ್ತೆ. ಆ ಚಾರ್ಜಸ್ನ ಕೊಟ್ಟು ನೀವು ಅರ್ಜಿಗಳನ್ನ ಸಲ್ಲಿಸ್ಕೋಬೋದಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.